Hi hello welcome back to D S Karkala vlog ಚಾನಲ್ಗ್ ಮಾತೆರೆಗ್ಲ ಎನ್ನ ಉಡಲ್ ಸೊಲ್ಮೆಲು. ಇನಿತ ದಿನಟ್ ಯಾನ್ ನಿಕ್ಲೆಗ್ ನಮಕಿತ್ತೆ ಮರಿಯಲದ ಪೊರ್ತುಡು ಅವ್ಲ ನಮ ಜಾಸ್ತಿ ಅಂಚಿಂಚಿ ಕೆಸರ್ಗ್ ಪೂರ ಪೋಪ ಅವತ್ತಂದೆ ಕುರಿದಿನ ಬಿಜಕ್ಲೆನ್ ಪೂರ ದೊಂಕೊಂದು ಪೋಯಿನಲ್ತಿರ್ದ್ ಬೊಕ್ಕ ನಮಕ್ ಕಾರ್ ನಂಜಿ ತಿನ್ಪುಂಡು. ಏತೋ ಜನ ಈ ಕಾರ್ ನಂಜಿ ತಿನ್ಪುನ ಎಡ್ತ್ ರಾತ್ರಿ ಇಡೀ ನಿದ್ರೆ ಮಲ್ಪಂದೆ ಕುಲ್ವೆರ್. ದಾಯೆ ಪಂಡ ಆತ್ ಉರಿ ಬರ್ಪುಂಡು, ಆತ್ ಬೇನೆ ಇಪ್ಪುಂಡು. ಅವು ಮಾತ್ರ ಅತ್ತಂದೆ ಎಂಕಲ ಈ ಸರ್ತಿ ಅಂಚೆನೆ ಒಂಜಿ ವಾರ ಫುಲ್ ಕಾರ್ ನಂಜಿ ತಿಂದು ಬೇನೆ ತರೆ ತೊಂದರೆ ಆವಂದೆ ನಿದ್ರೆಲ ಮಲ್ಪರೆ ಆವಂದೆ ಮಸ್ತ್ ಬುಲ್ತೆ ಬುಡ್ತೆ. ಆತ್ ಜೋರು ಬೇನೆ ಇತ್ತುಂಡು ಅವ್ಲೆ ಮಸ್ತ್ ಮಸ್ತ್ ಬೊಕ್ಕ ಬೊಕ್ಕ ರೇಷೆ ಆಪುನಾತ್ ಜೋರು ಬೇನೆ ಆಪುಂಡು. ಅಂಚ ದಿಪ್ಪುನಗ ಈ ಟೈಮುಡು ಮಾತೆರ್ಲ ದಾದೆ ಮಲ್ಪೆರ್, ಒಂಜಿ ತಾರೆದೆಣ್ಣೆ ಬೊಕ್ಕ ಮಂಜೊಲ್ ಪೂರ ಮಿಕ್ಸ್ ಮಲ್ತುದು ಅವೆನ್ ಮುಟ್ಟವೆರ್ ನೈಟ್ ಜೆಪ್ಪುನಗ. ಇಜ್ಜಿಂಡ ಕೆಲವೆರ್ ಮದರೆಂಗಿ ಪೂರ ಮುಟ್ಟವೆರ್. ಅವು ಮಾತ್ರ ಅತ್ತಂದೆ ಕೆಲವೆರ್ ಇತ್ತೆ ಬೇತೆ ಮೆಡಿಕಲ್ ಪೂರ ಹರ್ಬಲ್ ಪೂರ ಕನತ್ದ್ ಮುಟ್ಟವೆರ್. ನೆರ್ದ್ ಕೆಲವೊಂಜಿ ಸರ್ತಿ ಅವು ತಾತ್ಕಾಲಿಕವಾಯಿನ ಸಮಸ್ಯೆ ಗುಣ ಆಪುಂಡು ಆತೆ ಪಂದ್ ಆ ಒಂಜಿ ಕಾರ್ ನಂಜಿ ತಿನ್ಪುನೈತ ಬೇನೆ ತರೆ ತೊಂದ್ರೆಗ್ ತೀರುಜಿ. ಅಂಚ ದಿಪ್ಪುನಗ ಕೆಲವೆರೆಗ್ ದಾದೆ ಮಲ್ಪುವೆರ್ ಪಂದ್ ನಮ ಈ ತಾರೆದೆಣ್ಣೆ ಮಂಜೊಲ್ ಪೂಜಿದ್, ಸಾರಿ ತಾರೆದೆಣ್ಣೆಲ ಮಂಜೊಲ್ ಮಿಕ್ಸ್ ಮಲ್ತುದು ಕಾರುಗ್ ಪೂಜುವೆರ್. ಅವು ಮಾತ್ರ ಅತ್ತಂದೆ ಕೆಲವೆರ್ ಇತ್ತೆ ಮೆಡಿಕಲ್ ಪೂರ ಹರ್ಬಲ್ ಕಂತುದುಲ ಪೂಜುವೆರ್. ಐಟ್ ಏನಾಪುಂಡು ಪಂಡ ಒಂಜಿ ದಿನದ ಮಟ್ಟಿಗ್ ಕಾರ್ದ ನಂಜಿ ತಿನ್ಪುನ ಕಮ್ಮಿ ಆಂಡಲ ಮನದಾನಿ ಕೂಡ ಅವೇ ರಿಪೀಟ್ ಆದ್ ಸ್ಟಾರ್ಟ್ ಆಪುಂಡು. ಎಂಕ್ಲ ಇಂಚೆನೆ ಒಂಜಿ ವಾರದಿಂಚ ರೀಸೆಂಟ್ ಆದ್ ಮಸ್ತ್ ಕಾರ್ ನಂಜಿ ತಿನ್ಪುನ ತರೆ ತೊಂದ್ರೆ ಆವಂದೆ ರಾತ್ರಿ ಇಡೀ ಬುಲ್ತು ಕುಲ್ದಿನಲ ಉಂಡು. ಆ ಟೈಮುಡು ಯಾನ್ ಎನ್ನ ಪೊಪ್ಪಡ ಯಾನ್ ಪನ್ನೇಕ್ ಪೊಪ್ಪ ಒಂಜಿ ನಮ್ಮನ ಎಂಕ್ಲ ಪಾಡಿರ್ದಲ್ಪ ಒಂಜಿ ತಪ್ಪು ಕಂತೆರ್. ಆ ತಪ್ಪು ಗುದ್ದುದು ಐತ ರಸ ಗೆತ್ತುದು ಅವೆಲ್ಲ ಮಂಜೊಲ್ಲ ಮಿಕ್ಸ್ ಮಲ್ತುದು ಎಂಕ್ ನೈಟ್ ಕಾರುಗ್ ಮುಟ್ಟಾರೆಗ್ ಪಂಡೆರ್. ಅಲ್ತುರ್ದು ಬೊಕ್ಕೆ ಆ ಕಾರ್ ನಂಜಿ ತಿಂತಿತ್ತಿನವು ಮನದನಿ ಎಂಚ ಇತ್ತುಂಡು ಪಂಡ ಅವೆರ್ ದುಂಬು ಒಂಜಿ ರೇಷೆ ಆದಿತ್ತುಂಡು, ಮಸ್ತ್ ಜೋರು ಇತ್ತುಂಡು. ಏತ್ ಪಂಡ ಎಂಕ್ ಕಾರ್ ಊರ ತೀರೊಂದಿಜ್ಜಿ, ಆತ್ ಬೇನೆ ಇತ್ತುಂಡು. ಆಂಡ ಅಲ್ತುರ್ದು ಬೊಕ್ಕ ಇತ್ತೆ ಮೇರ್ ಪೊಪ್ಪ ಪನ್ಯ ಮರ್ದ್ ಮುಟ್ಟಾಯಿ ಬೊಕ್ಕ ಇತ್ತೆ ಮನದನಿರ್ದ್ ಬೊಕ್ಕ ಒಂಜಿ ನಂಜಿ ತಿಂತಿನ ಗಾಯ ಬುಡಿ ಆಯ್ತು. ಅಲ್ತ್ ಬೊಕ್ಕ ಇನಿಕ್ಲ ಎಂಕ್ ಎನ್ನ ಕಾರ್ ನಂಜಿ ತಿಂದ್ರೆ ಗೋಲ್ಲ ಪೋತುಜಿ. ಆತ್ ಎಡ್ಡೆ ಮರ್ದ್ ಅವು ವಾ ಮರ್ದ್ ಒವು ಗಿಡ ಪಂದ್ ನಿಕ್ಲೆಗ್ ಎಂಕುಲು ಯಾನ್ ಇತ್ತೆ ತೆರಿಪಾವೊನ್ರೆಗ್ ಒಂದು ವೀಡಿಯೋ ಮಲ್ತೊಂದುಲ್ಲೆ ಬಲೆ. ಪಾಡಿಗ್ ಬತ್ತ ಪಾಡಿ ಪಂಡ ನಲ್ಲ ಅಂಚಿ ತಿರ್ತ್ ಮಸ್ತ್ ಮಸ್ತ್ ಪೋರೆ ಉಂಡು. ಅಂಚೆ ಇತ್ತೆ ನಿಕ್ಲೆಗ್ ಎಂಕುಲು ಪೊಪ್ಪ ಲಾಸ್ಟ್ ಟೈಮ್ ಎಂಕ್ ಎನ್ನ ಕಾರ್ದ ನಂಜಿಗ್ ಏನೇ ತಪ್ಪು ಕಂದಿರ್ತುಲೆ ಅವೇನೆ ಯಾನ್ ಇತ್ತೆ ನಿಕ್ಲೆಗ್ ಓಪನ್ ಯಾನ್ ತೋಜಪವೆ ತೂಲೆ ಬಲೆ. ಓಕೆ, ಮೂಲು ತೋಜುಡತೆ ಉಂದೆ ಉಂದು ಕಾಟ್ ರೆಂಜಿರ್ದ ಪಂದ್ ಪನ್ಪೆರ್. ನಿಕುಲು ಮೂಲು ತೂವೊಂದುಲ್ಲರತೆ ಉಂದೇ ಕಾರ್ದ ನಂಜಿ ನಂಜಿ ತಿನ್ಪುನೆಕ್ ಒಂಜಿ ಎಡ್ಡೆ ಮರ್ದ್ ಪಂದ್ ಪನೊಲಿ. ನಮನ ಈ ಹರ್ಬಲ್ ಅವು ಉಂದು ಪೂರ ಮುಟ್ಟವುನ ಹಿಡ್ದುಂಡು ಅಲೆ ಉಂದು ಈ ಕಾಟ್ ರೆಂಜಿರ್ದ ಗಿಡತ ಇರೆನ್ ನೈಟ್ ಟೈಮುಡು ನಮ ಗುದ್ದುದು ಐತ ರಸಗೆತ್ತುದು ಅವೆನ್ ಮಂಜಲ್ ದೊಟ್ಟು ಮಿಕ್ಸ್ ಮಲ್ತುದು ಕಾರುಗ್ ಮುಟ್ಟಾಯ ಪಂದಾದಿತ್ತ್ಂಡ ಪಂಡ ಕಾಂಡೆ ನಮ ಅವೆನ್ ವಾಶ್ ಮಲ್ಪೊಡು ಕಾರುನು ಮುಟ್ಟಾಯ ಪಂದಾದಿತ್ತುಂಡು ಪಂದಿತ್ತುಂಡೆ ನಿಕ್ಲೆಗ್ ಅಲ್ತ್ ಬೊಕ್ಕ ನಂಜಿ ತಿನ್ಪುನಲ ಫುಲ್ ಕಂಪ್ಲೀಟ್ ಕಮ್ಮಿ ಆಪುಂಡು. ಕಾರ್ ಆತೆ ಎಡ್ಡೆ ಕ್ಲೀನ್ ಆದ್ ಗುಣ ಆಪುಂಡು. ಬೋಡಿತ್ತೆ ನಿಕುಲು ಟ್ರೈ ಮಲ್ಪುಲೆ. ಯಾನೊಂಜಿ ಸಲ ಉಂದೆನ್ ಯಾನ್ ಯೂಸ್ ಮಲ್ದಿನ ನಿಕ್ಲೆ ಪನೊಂದುಲ್ಲೆ, ಪೊಕ್ಕಡೆ ಪೊಕ್ಕಡೆ ಪನೊಂದಿಜ್ಜಿ. ಉಂದು ತೂಲೆ ನಿಕುಲು ಸರಿ ತೂಲೆ ಕಾಟ್ ರೆಂಜಿರ್ದ ಪಂದ್ ಪನ್ಪೆರ್. ಮೂಲು ತೂಲೆ ತೋಜೊಂದುಂಡತೆ ಒಂದು ರೀಸೆಂಟ್ ಆದಲ್ಲಿ ಒಂದು ಪೂರ ಕುದ್ದಿನ ಎಂಕುಲೆ ಅಲ್ಪಡ್ದು ಅಂಚೆ ತೋಜುಂಡತೆ. ಇಲ್ಲದಲ್ಪ ಜಿನ ಪಾಡಿಡ್ ಮೀನ್ ಇತ್ತಂಡೆ ಕಂತುದು ನಂಜಿ ನಂಜಿ ಏರೇನ ಕಾರ್ ಪೂರ ತಿಂತುಂಡ ಅಕುಲು ಇಲ್ಲದಲ್ಪ ಇಜ್ಜಿಂಡ ಪಾಡಿಡ್ ಪೂರ ಇತ್ತಿನ ಕಂದುದು ಉಂದೆನ್ ಮರ್ದ್ ಮಲ್ತುದು ಮುಟ್ಟಲೆ ಒರ ತೂಲೆ ಗೊತ್ತಾಪುಂಡತೆ ನಿಕ್ಲೆಗ್ ಐತ ಒಂಜಿ ಬೆನಿಫಿಟ್ಸ್ ಆದಿತ್ತುಂಡು ಪಂದಿತ್ತುಂಡೆ ಎಂಕ್ ಕಮೆಂಟ್ ಕಮೆಂಟ್ಸ್. ಇತ್ತೆ ನಿಕುಲು ತೂಯರತೆ ಕಾರ್ದ ನಂಜಿ ತಿನ್ಪುನೈಕ್ ಒಂಜಿ ಎಡ್ಡೆ ಮರ್ದ್ ಪಂಡೆ ಪಂದ್ ಯಾನ್ ಎನ್ನುವೆ. ಅಂಚನೆ ಉಂದೆನ್ ನಿಕುಲು ಇಲ್ಲಡ್ ಟ್ರೈ ಮಲ್ಪುಲೆ. ಎರೆಗಾಂಡಲ ನಂಜಿ ಇತ್ತುಂಡೆ, ಸಾರಿ, ಎರೆಗ ಎರ್ನಾಂಡಲ ಕಾರ್ ನಂಜಿ ತಿಂದಿತ್ತುಂಡೆ ಉಂದೆನ್ ಟ್ರೈ ಮಲ್ಪುಲೆ. ಅವು ಅತ್ತಂದೆ ನಿಕ್ಲೆ ಫ್ರೆಂಡ್ಸ್ ನಕ್ಲೆಗ್ ಎರೆಗಾಂಡಲ ಇಂಚಿನ ಒಂಜಿ ಪ್ರಾಬ್ಲಮ್ ಇತ್ತುಂಡು ಪಂದಿತ್ತುಂಡೆ ಅಕ್ಲೆಗ್ಲ ಒಂಜಿ ಹೆಲ್ಪ್ಫುಲ್ ಆಪುಂಡು. ಸೊ ಇತ್ತೆ ಬಲೆ ಗಾಯ್ಸ್, ಏನೆ ಪಂದನಗೆ ಈ ಒಂಜಿ ಪೊರ್ಲದ ಪಾಡಿದ ನಡುಟು ಎಂಕ್ಲೆನ ಕುಟುಂಬನ್ ಕಾತೊಂದಿಪ್ಪುನಂಚಿನ ದೈವೊಲು ಉಂಡಾಯಿನ ಜಾಗ ನಿಕ್ಲೆಗ್ ತೋಜಪಾವರೆಗ್ಲೆ ತೊಂಪೊಂದುಲ್ಲೆ ಬಲೆ. ಅವ್ಲು ಬಲ ಏನ ಮೊಬೈಲ್ ಒತ್ತೊಂದು ಕುಲ್ಲುನಿ ಬಲ ಬಲ. ಅವ್ಲು ಮೊಬೈಲ್ ಒತ್ತೊಂದು ಮುಲ್ಪ ಪಾಡಿಡ್ಲ ಅಲ್ಲ ಪುಂಡಿ ಆವೊಂದುಂಡು. ಓಕೆ ಪೋಂದುಲ್ಲ. ದುಂಬು ಇಂಚ ಪೂರ ಮಸ್ತ್ ಕಾಡ್ದ ಲೆಕ್ಕಂತಿನ ಪಾಡಿ ಕ್ಲೀನ್ ಇತ್ತು, ಮಸ್ತ್ ಕ್ಲೀನ್ ಇತ್ತುಂಡು. ಇತ್ತೆ ಫುಲ್ ಬಲ್ಲೆ ಬತ್ತು ಪೋತು. ಅಲೆ ಉಂದೇ ಎಂಕಲ್ನ ಕುಟುಂಬನ ಕಾತೊಂದಿಪ್ಪುನಂಚಿನ ದೈವೊಲು ಮುಲ್ತುಲೆ ಸಂಕ್ರಾಂತಿ ಪೂರ ಆವೊಂದಿಪ್ಪುಂಡು ಮೂಲು ತೋಜುನತೆ. ಒಂಜಿ ಎಂಚಿನ ಪೊರ್ಲುದ ನೇಚರ್ ಪಂದನಗೆ ಈ ಕಾಡುದ ನಡುಟು ಒಂಜಿ ದೈವೊಲು ಉಂಡಾಯಿನ ಜಾಗ ಒಂಜಿ ತೂವರೆನೆ ಮಸ್ತ್ ಪೊರ್ಲು. ಮೂಲು ತಂಬಿಲ ಪೂರ ಆನಗ ಮಸ್ತ್ ಖುಷಿ ಆಪುಂಡು. ಫ್ಯಾಮಿಲಿ ಪೂರ ಒಟ್ಟಾಪುನು ಅಂಚನೆ ಮುಲ್ಪ ಕೋರಿ ಪೂರ ಕುತ್ಪುನ ಅವು ಪೂರ ತೂಪುನಂಚಿನ ಪೊರ್ಲೇ ಬೇತೆ. ಮೂಲು ಒರಿ ಇಲ್ಲಡ್ ಜಾಗ ಇಜ್ಜಿ ಬಂದು ಮೂಲು ಪಿದ ಎಂಕಲ್ನ ಪಾಡಿದ ಆಮೆಟ್ ಬಾಯಮನಕಲ್ನ ಅಲ್ಪದ ಒಂಜಿ ಗ್ರೌಂಡ್ ಉಂಡು. ಅಲ್ಪ ಪಲ್ಟಿ ಪಲ್ಟಿ ಕಲ್ಪರೆಗ್ ಪೋತೆ.
D S Karkala.
ಹಾ, ಸುದೀಪ್ ಕಾರ್ಕಳ, ಡಿ ಎಸ್ ಕಾರ್ಕಳ ಅಲ್ಲೇ ಪೋಪುಂದುಲೆ. ಆಯಗ್ ನಾಚಿಗೆ ಆವೊಂದುಂಡು ಇತ್ತೆ. ಪಲ್ಟಿ ಕಲ್ತ್ ದಾನಂದ ಅವ್ವೆತ್ತೆ ಬತ್ತಿನಿ ತೋಜುಂಡತೆ. ನಿಕ್ಕೇನು ಉಮ್ಮಿಲ್ ತುಚ್ಚೊಂದುಂಡ ಮೋಲ್ ಸಾರಿ ಪೆಡ್ತಿದ್ದಲು ಉಮ್ಮಿಲ್ದ. ಅಲೆ ಅವು ಡಾನ್, ಅವು ನಾಯ್ದ ಪುದರ್ ಡಾನ್. ಎಂಕಲ ದೊಡ್ಡಮ್ಮನಕ್ಲೆನ ನಾಯಿ ಅವು. ఏంದಲೆ ಗರ್ಪುಂತುಲೆಗೆ ಗರ್ಪುಂದು ದಾದನ ಗರ್ತೊಂದುಂಡು ಅವ್ಲು ಏನನ ಇಪ್ಪೊಡು ಏನುಂಡಿಟೆ.
ಗರ್ತು ಗರ್ತು ದಿಂಡು ಅಲ್ಪ ದಾಲೇಜಿ ಪೋಂಡು ಪೋಯ್. ಸರಿ, ಎಂಕುಲು ಮುಲ್ತಿತ್ತೆ ಪಿದಡಿಯ. ಹಾಂ, ಅಲ್ಲೋಲ್ ತೋಜುಂಡತೆ, ಅವ್ಲು ಇಪ್ಪುನು ಎಂಕಲ್ನ ಇಲ್ಲ. ಅಲ್ತರ್ದು ಇಂಚ ಸ್ಟ್ರೈಟ್ ಮುಲ್ಪ ತಿರ್ತ್ ಬತ್ತುಂಡು, ಇಂಚ ಬತ್ತುಂಡು ಮೂಲು ಎಂಕಲ್ನ ದೈವದಲ್ಪ ಇಪ್ಪುನು ಕಲ್ಲು. ಈ ಬಲ ಎಂಚಿನ ಅಲ್ಲಿ ಸ್ಲೋ ಬರ್ಪುಂಡು. ಮೂಲು ತೂಲೆ, ಒಂದು ಕಾಡುದ ದ್ರಾಕ್ಷಿ ಪಂದ್ ಪನ್ಪೆರ್, ಗೊತ್ತುಜಿ ಎಂಕುಲು ಎಲ್ಯರ್ದಿಂಚಲ ಅಂಚನೆ ಪನ್ಪುನರಿ. ಅಲ್ಲಿ ಮೂಲು ತೂಲೆ ಅಂಚೆ. ಬೊಕ್ಕ ದಾದೆ ಪಂಡೆ, ಇತ್ತೆ ಬರ್ಸತೆ ಅಂಚ ದಿಪ್ಪುನಗ ಎಂಕ್ಲೆಗ್ ಆತೊಂಜಿ ಪಿದಯಿ ಔಟ್ ಸೈಡ್ ಬತ್ತುದು ವ್ಲಾಗ್ ಮಲ್ಪರೆಗ್ ಆಪುಜಿ. ಅಂಚೆ ನನಗ್ ಬರ್ಸ ಒಂತೆ ಕಮ್ಮಿ ಆವಡ್, ಕಮ್ಮಿ ಆಯಿ ಬೊಕ್ಕ ಎಂಕುಲು ಔಟ್ ಸೈಡ್ ನೆಟೆ ಫುಲ್ ಪ್ಲೇಸಸ್ ಪೂರ ಉಲ್ಲ, ನಮ್ಮ ತೂಪುನಂಚಿನ ಎಡ್ಡೆ ಎಡ್ಡೆ ಪ್ಲೇಸಸ್ ಪೂರ ಉಲ್ಲ. ಅಂಚ ದಿಪ್ಪುನಗ ಅಲ್ಪದ ಪೂರ ವ್ಲಾಗ್ ಮಲ್ಪುವ. ಯಾನ್ ರೀಸೆಂಟ್ ಆದ್ ಒಂಜಿ ವೀಡಿಯೋ ಪಾಡ್ದಿತ್ತೆನತೆ, ಆ ವೀಡಿಯೋಡು ಪಂದಿತ್ತೆ ಯಾನ್ ಎಂಕ್ಲೆಗ್ ಪಂಡೆ ಮಲ್ಲಿಗೆದ ಗಿಡ ಎಂಕುಲು ಎಂಕ್ಲ ಕಂಪೌಂಡ್ ಪಿದಯಿ ದಾಯೆ ನಡ್ಪುಂಡು ಪಂದ್. ದಾಯೆಗ್ ಪಂದ್ ನನಗೆಲೆ ಮುಲ್ಪ ಫುಲ್ ಎಂಕ್ಲ ಅಲ್ಪದ ಫುಲ್ ಪಾಡಿ ಅತೆ. ಅವು ಮಾತ್ರ ಅತ್ತಂದೆ ಇಂಚ ಕಂಗುದ ತೋಟ ಪೂರ ಉಂಡು ಅಂತಂದೆ, ಅಲ್ಪ ಅಲ್ಪ ಮಾತ ಕಂಗು ತೋಟಲುಲ್ಲ. ಅಂಚ ಕುಕ್ಕುದ ಮರ ಮಲ್ಲ, ಅಲ್ಲಿ ಉಂದು ಪೂರ ಸಾಗೋಣಿದ ಮರಕುಲು ತೋಜುಂಡತೆ. ಮಲ್ಲಿಗೆದ ಗಿಡಕ್ ಇತ್ತೆ ನಮಕ್ ದೊಂಬು ಬೂರೊಡತೆ. ಅಂಚ ದಿಪ್ಪುನಗೆ ಮುಲ್ಪ ಪೂರ ತುಲೆ, ಮುಲ್ಪ ಪೂರ ಎಂಚ ದೊಂಬು ಬೂರುನು, ಈ ನಮೂನಿ ಪಾಡಿಡ್ ಪಾಡಿದ ನಡುಟ್ ನಡ್ನ ಎಂಚ ದೊಂಬು ಬೂರುನು. ಅಂಚ ದಿಪ್ಪುನಗೆ ಎಂಕುಲು ಮುಲ್ಪ ನಟ್ ಬೊರ್ಚಿ ಕಂಪೌಂಡ್ ಪಿದಯಿಡ್ ಮಲ್ಲಿಗೆದ ಗಿಡ ನಡ್ರೆಗ್ ಎಂಕುಲು ಬೇಲಿ ಪಾಡ್ದಿನಿ. ಮೂಲು ತೂವೊಲಿ, ಮುಲ್ಪ ಪಪ್ಪ ಅನನಾಸ್ದ ಪೂರ ನಡ್ತೇರು ಕೆಲವು. ಅಂಚಿಡ್ದು ಮಲ್ಲ ಮಲ್ಲದ ಪೂರ ಮಸ್ತ್ ಅಂಚಿ ಅಂಚಿಗು ಉಂಡು. ಜೋರು ಬರ್ಸ ಬರೊಂದುಂಡು ಗೈಸ್. ಮೆಗ್ದಿ ಬಲ್ತೋಲು, ಮೆಗ್ಗೆಲ ಬಲ್ತೆ, ನಾನು ಯಾನೊಂಜಿ ಪೋರೆ ಬಾಕಿ ಉಂಡು. ಅಂಚ ದಿಪ್ಪುನಗ ಇನಿತ ವೀಡಿಯೋ ಈತೇಕೆ ಸ್ಟಾಪ್ ಮಲ್ಪ ಪಂದುಲ್ಲ ಪಂಡ ಬರ್ಸ ಬತ್ತ್ ನಾನು ಪಿದಯಿ ಬತ್ತುದು ವ್ಲಾಗ್ ಮಲ್ಪರೆಗ್ ಆಪುಜಿ. ಸೊ ಇನಿತ ವೀಡಿಯೋ ನಿಕ್ಲೆ ಇಡೆಗ್ ಎಂಡ್ ಮಲ್ತೊಂದುಲ್ಲ. ಟಾಟಾ, ಟೇಕ್ ಕೇರ್, ಬಾಯ್. ಅಂಚನೆ ಎಂಕ್ಲೆನ ವೀಡಿಯೋ ಇಷ್ಟ ಆದಿತ್ತುಂಡು ಪಂದ್ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಕಮೆಂಟ್ಸ್ ಮಲ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪುಲೆ ಗೈಸ್. ಬಾಯ್.